ಹಾಯ್ ಎಲ್ರಿಗೂ ನಮಸ್ಕಾರ. ನಾನ್ ಗೋಪಿ Kumari Creation ಚಾನೆಲ್ ನ ಮಾತಾಡ್ತಾ ಇದ್ದೀನಿ. ಮೊದಲನೇದಾಗಿ ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಅದೇ ರೀತಿ ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಮಧುಬಾಲ ಬ್ಲೌಸ್ ನ ನಾರ್ಮಲ್ ಆಗಿ ಇಲ್ಲಿ ಶೇಪ್ ಬರುತ್ತೆ, ಟೈಂಗ್ ಬರೋದನ್ನ ಯಾವತ್ತೂ ತೋರ್ಸ್ಕೊಟ್ಟಿಲ್ಲ. ಅದು ಒಂದ್ ವಿಡಿಯೋದಲ್ಲಿ ತೋರ್ಸ್ಕೊಟ್ಟೆ. ಆದ್ರೆ ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ಫ್ರಾಕ್ ಏನೋ ನಾವು ಸಿಂಪಲ್ ಆಗಿ ಇದರ ನೆಕ್ ಶೇಪ್ ನ ಯಾವ ತರ ಕಟ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮಧುಬಾಲ ಬ್ಲೌಸ್ ಗೆ ಬಂದ್ಬಿಟ್ಟು ಬ್ಯಾಕ್ ಅಲ್ಲಿ ತರ ಕ್ಲೋಸ್ ನೆಕ್ ಬಂದು ಇಲ್ಲಿ ಎರಡು ಹುಕ್ಸ್ ಬರುತ್ತೆ, ಇಲ್ಲಿ ಎರಡು ಹುಕ್ಸ್ ಬರುತ್ತೆ, ಆ ತರದನ್ನ ನಿಮ್ಗೆ ತೋರ್ಸ್ಕೊಟ್ಟಿದ್ದೆ. ಆದ್ರೆ ಇದೇ ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ನಿಮ್ಗೆ ನಾರ್ಮಲ್ ಡೀಪ್ ಇರುತ್ತೆ, ಆದ್ರೂನು ಫ್ರಂಟ್ ಅಲ್ಲಿ ಈ ತರ ನಿಮ್ಗೆ ಈ ತರ ಶೇಪ್ ಬಂದು ಈ ತರ ಟೈಂಗ್ ಬರೋದನ್ನ ಫ್ರಾಕ್ ಆಗ್ಬೋದು, ಬ್ಲೌಸ್ಗೆ ಆಗಿರ್ಬೋದು, ಯಾವ ತರ ಕಟ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡೋ ಅಂತ ಎಲ್ಲ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ತರ ಬಂದಿರೋಂತ ವಿಡಿಯೋನ ನೀಟಾಗಿ ಸ್ಕಿಪ್ ಮಾಡದೆ ನೋಡಿ, ಯಾಕಂದ್ರೆ ಪ್ರತಿಯೊಂದು ನಾನು ಮಾತಾಡ್ತಾ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀನಿ, ಅದನ್ನೆಲ್ಲ ನೀವು ಮಿಸ್ ಮಾಡ್ಕೊಂತೀರ. ಆ ತರ ನೋಡ್ಬೇಕಾದ್ರೆ ಎಲ್ಲರೂ ಡೌಟ್ ಬಂದಾಗ ಕಾಮೆಂಟ್ ಮಾಡಿ, ಇಲ್ಲ ಸ್ಕ್ರೀನ್ ಸ್ಕ್ರೀನ್ ಮೇಲೆ ಕಾಣಿಸ್ತಾರೆ ನಮ್ಮವ್ರಿಗೆ ವಾಟ್ಸ್ಆಪ್ ಆದ್ರೂ ಮಾಡಿ, ಯಾವ್ರಿಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿಯಲ್ಲಿ ಕಾಮೆಂಟ್ ಮಾಡಿ. ಖಂಡಿತವಾಗ್ಲೂ ಸ್ವಲ್ಪ ಲೇಟ್ ಆಗ್ಬೋದು, ಹೆಲ್ಪ್ ಅನ್ನೋದು ಮಾಡ್ತೀನಿ ನನ್ನ ಕೈಲಾದಷ್ಟು. ಅದೇ ರೀತಿ ಇದು ಫ್ರಾಕ್ ನಾವೇ ಹೊಲ್ದಿರೋದು, ನೋಡ್ಕೋಬಹುದು ನೀವು ಎಷ್ಟು ನೀಟಾಗಿ ಫಿನಿಶಿಂಗ್ ಆಗಿ ಎಲ್ಲೂನು ಸಹ ಇಲ್ಲಿವರೆಗೂ ಇದು ಇಲ್ಲಿ ಜಾಯಿಂಟ್ ಬಂದಿದೆ, ಕ್ರಾಸ್ ಕಟಿಂಗ್ ಅನ್ನೋದು ಮಾಡಿದೀನಿ, ಫುಲ್ ಫಿನಿಶಿಂಗ್ ಆಗಿ ನೀಟಾಗಿ ಬಂದಿದೆ, ನೋಡ್ಕೋಬಹುದು ನೀವು. ಸ್ಲೀವ್ಲೆಸ್ ಇದೆ, ಸ್ಲೀವ್ಸ್ಗೆ ಅಂಬ್ರೆಲಾ ಸ್ಲೀವ್ಸ್ ಮಾಡೋಣ ಅನ್ಕೊಂಡೆ, ಬಟ್ ಮಾಡಿಲ್ಲ, ಮಾಡ್ತೀನಿ ಅದೊಂದು. ಮತ್ತೆ ಬ್ಯಾಕ್ ಅಲ್ಲಿ ಬಂದ್ಬಿಟ್ಟು ನಮ್ಗೆ ಈ ತರ ಟೈಯಿಂಗ್ ಅನ್ ಬಂದಿದೆ, ಇಲ್ಲಿ ಡಾಟ್ ಅನ್ನೋದು ಕೊಟ್ಟಿದ್ದೀನಿ. ಮತ್ತೆ ಟೈಯಿಂಗ್ಗೂ ಅಷ್ಟೇ ರೆಗ್ಯುಲರ್ ಆಗಿ ನಾವು ನೋಡಿ ಈ ತರ ಕ್ಯಾಪ್ ಹಾಕ್ತಿವಿ, ಈ ತರದ್ ಹಾಕ್ತಿವಿ. ಆದ್ರೆ ನಾವು ಬೂಟಿಕಲ್ಲಿ ಇದೇ ತರ ಮಾಡಲ್ಲ ನೋಡಿ, ಕ್ಯಾನ್ವಾಸ್ ಹಾಕೊಂಡು ಅರ್ಧ ಚಂದ್ರ ತರ ಕಟ್ ಮಾಡ್ಕೊಂಡು ಇದನ್ನ ನೀಟಾಗಿ ಈ ತರ ಫಿನಿಶ್ ಮಾಡ್ತೀವಿ, ಎಲ್ಲೂ ಥ್ರೆಡ್ ಕಾಣಿಸ್ತೀರಾ. ಮತ್ತೆ ಇಲ್ಲಿ ಟೈಯಿಂಗ್ ಬಂದಿದೆ, ಮತ್ತೆ ಮೇಲೆ ಟೈಯಿಂಗ್ ಬಂದಿದೆ, ಇದಕ್ಕೆರಡು ಇದಕ್ಕೆರಡು ಹಾಕಿದ್ದೀನಿ, ಎಲ್ಲ ಒಂದೇ ಕಲರ್ ಆಗಿಂದ ಈ ತರ ಮಾಡಿದ್ದೀನಿ. ಓಕೆನಾ, ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಬ್ಲೌಸ್ ನ ಯಾವ ತರ ಕಟ್ ಮಾಡೋದು ಅಂತ ಆಲ್ರೆಡಿ ಎರಡು ವಿಡಿಯೋನ ನಿಮ್ಗೆ ಮಾಡಿದೀನಿ. ಅದೇ ರೀತಿ ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ನಿಮ್ಗೆ ಮಧುಬಾಲ ಶೇಪ್ ನೋಡಿ, ಈ ತರ ನಾವು ಬರ್ಕೋಬೇಕಾದ್ರೆ ನೀವು ಎರಡು ಬ್ಲೌಸ್ ಇದ್ರೆ ಒಂದು blouse back boat neck, front ಈ ತರ ಡೀಪ್ ನೆಕ್ ಬಂದು ಕಪ್ ಪ್ರಿನ್ಸೆಸ್ ಕಟ್ಟು ವಿತ್ ಪ್ಯಾಡೆಡ್, ಸ್ಲೀವ್ಸ್ಗೆ ಫೋಟೋ ಮಿಷಿನ್ ವರ್ಕ್ ಅಂತ ಬರ್ಕೊಂಡಿದ್ದೀನಿ. ಅದೇ ರೀತಿ ಬ್ಯಾಕ್ ಬಂದ್ಬಿಟ್ಟು ಪಾರ್ಟ್ ನೆಕ್ ಬರುತ್ತೆ, ಮತ್ತೆ ಫ್ರಂಟ್ ಅಲ್ಲಿ ಸೇಮ್ ಡೀಪ್ ಬರುತ್ತೆ. ಅದೇ ಈ ತರ ಶೇಪ್ ಕಟ್ ಮಾಡ್ಕೊಂಡು ಟೈಂಗ್ ಯಾವ ತರ ಮಾಡೋದು ಅಂತ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನಾವೆಲ್ಲ ವಿಡಿಯೋದಲ್ಲೂ ಮಾಡ್ದಂಗೆ ಪ್ರತಿ ಸಲನು ಸ್ಲೀವ್ಸ್ನ ಫಸ್ಟ್ ಕಟ್ ಮಾಡ್ಕೊಂತೀವಿ. ಅದು ಬಂದ್ಬಿಟ್ಟು ನಿಮಗೆ ಸ್ಲೀವ್ ಲೆಂತ್ ಹನ್ನೊಂದು ಇಂಚ್ ಇದೆ ನೋಡಿ, ಹನ್ನೊಂದು ಕಾಲು ಇದು ಮಾರ್ಜಿನ್ ಗಿಲ್ಲೆ. ಮತ್ತೆ ಆರ್ಮೋಲ್ ಬಂದ್ಬಿಟ್ಟು ಹದಿನೆಂಟು ಇಂಚ್ ಇದೆ, ಕಂಕುಲ್ ಅಂತೀವಲ್ಲ ಅದು ಹದಿನೆಂಟು ಇರೋದ್ರಿಂದ ನಾನು ಏನು ಮಾಡಿದ್ದೀನಿ, ಈ ಆರ್ಮೋಲ್ ಡೌನ್ ಅನ್ನೋದು ನಾಲ್ಕು ಇಂಚ್ ಮಾಡ್ಕೊಂಡಿದ್ದೀನಿ. ಮತ್ತೆ ಶೇಪ್ ಆಗಿ ಹಿಂಗೆ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ, ಎಷ್ಟು ನೀಟಾಗಿ ಶೇಪ್ ಅನ್ನೋದು ಬಂದಿದೆ ನಮಗೆ. ಅದೇ ರೀತಿ ಸ್ಲೀವ್ಸ್ ವಿಡಿಯೋ ಬೇಕಂತಂದ್ರೆ ನಾನು ಫುಲ್ ಸ್ಲೀವ್ಸ್ ಇಂದ ಹಿಡಿದು ಎಲ್ ತ್ರೀ ಫೋರ್ತು, ಆಮೇಲೆ ಎಲ್ಬೋ, ಆಮೇಲೆ ಹಾಫ್ ಸ್ಲೀವ್ಸು, ಆಮೇಲೆ ಕ್ಯಾಪ್ ಸ್ಲೀವ್ಸು, ಈ ಥರ ಪ್ರತಿ ಸ್ಲೀವ್ಸ್ನ ವಿಡಿಯೋನೇ ಒಂದು ಸಪ್ರೇಟಾಗಿ ಮಾಡಿದ್ದೀನಿ. ಅದರಲ್ಲೂ ಈ ಶೇಪ್ ಯಾವ ಥರ ಕಟ್ ಮಾಡಬೇಕು, ಶೇಪ್ ಸ್ಕೇಲ್ ತಗೊಂಡು ಅಂತ ಹೇಳ್ಬಿಟ್ಟು ಅದರದ್ದು ಒಂದು ವಿಡಿಯೋ ಸಪ್ರೇಟಾಗಿ ಮಾಡಿದ್ದೀನಿ, ನೀವು ನಮ್ಮ ಚಾನಲಲ್ಲಿ ಚೆಕ್ ಮಾಡ್ಕೋಬೋದು.
ಅದೇ ರೀತಿ ಇವಾಗ ಬ್ಯಾಕು ನೋಡಿ, ಈ ಮಾರ್ಜಿನ್ ಈ ಮಾರ್ಜಿನ್ ಬಂದ್ಬಿಟ್ಟು ಇಲ್ಲಿ ಮೇಲ್ಗಡೆ ಮಾರ್ಜಿನ್ ಹೊಲಿಯಕ್ಕೆ, ಈ ಕೆಳಗಡೆ ಇಲ್ಲಿ ಫೋಲ್ಡ್ ಮಾಡಿ ಹೊಲಿಯಕ್ಕೆ ತಗೊಂಡಿದ್ದೀನಿ. ಅದಾದ್ಮೇಲೆ ಈ ಲೆಂತ್ ಅನ್ನೋದು ನಾನು ಇಲ್ಲಿ ಬರ್ದಿದ್ದೀನಿ ನೋಡಿ. ಈ ಹಾರ್ಮೋಲ್ಡ್ ಹದಿನೇ ಹದಿನೆಂಟು ಇರೋದ್ರಿಂದ ಹಾರ್ಮೋಲ್ ಇದು ಕಂಕುಲ್ ಅಂತೀವಲ್ಲ ಅದು, ಈ ಮಾರ್ಜಿನ್ ನೋಡಿ ಈ ಥರ ಮಾರ್ಜಿನ್ ಬಿಟ್ಟು ಆದರೆ ಆರು ಇಂಚ್ ಬರುತ್ತೆ, ಮಾರ್ಜಿನ್ ಸೇರಿಸ್ಕೊಂಡ್ರೆ ಆರೂವರೆ ಇಂಚ್ ಬರುತ್ತೆ. ಆರೂವರೆ ಇಂಚ್ ಸೇ ಆರೂವರೆ ನಾವು ತಗೊಂಡ್ರೆ ಮಾರ್ಜಿನ್ ಬಿಟ್ಟು ಮಾರ್ಜಿನ್ ಸೇರಿಸಿ ನೋಡಿ ಈ ಥರ ಮಾರ್ಜಿನ್ ಸೇರಿಸ್ಕೊಂಡು ಆರೂವರೆ ತಗೊಂಡ್ರೆ ನಮ್ಗೆ ಆರ್ಮೋಲ್ ಅನ್ನೋದು ನೋಡಿ ಈ ಥರ ಇಟ್ಕೊಂಡು ಚೆಕ್ ಮಾಡ್ಕೋಬೇಕು ನಾವು ಟೇಪಲ್ಲಿ. ನೋಡಿ ಒಂಬತ್ತು ಇಂಚ್ ಅನ್ನೋದು ಕರೆಕ್ಟಾಗಿ ಬಂತು. ಮತ್ತು ಅದಾದಮೇಲೆ ವೇಸ್ಟು ಮೂವತ್ತೈದು ಇಂಚಿದೆ, ಸೊಂಟ ನೋಡಿ ಮೂವತ್ತೈದು ಇದೆ. ಮೂವತ್ತೈದರಲ್ಲಿ ನಾಲ್ಕು ಭಾಗ ಮಾಡ್ಕೊಂಡ್ರೆ ನಮಗೆ ಎಂಟು ಮುಕ್ಕಾಲು ಬರುತ್ತೆ. ಎಂಟು ಮುಕ್ಕಾಲು ಅಂದ್ರೆ ಮಾರ್ಕ್ ಇಲ್ಲಿ ಬರುತ್ತೆ. ಇದು ಬಂದ್ಬಿಟ್ಟು ಇಲ್ಲಿ ಡಾಟ್ ಹಿಡಿತೀವಲ್ಲ ಆ ಡಾಟು ಮಾರ್ಜಿನ್ ಅನ್ನೋದು ಇಲ್ಲಿ ಹಾಕಿದ್ದೀನಿ. ಅದೇ ರೀತಿ ಚೆಸ್ಟ್ ಬಂದ್ಬಿಟ್ಟು ಫಾರ್ಟಿ ಇದೆ, ಅಂದ್ರೆ ನಲ್ವತ್ತು ಇಂಚ್ ಬರುತ್ತೆ ಎದೆ ಸುತ್ತಳತೆ. ಅದರಲ್ಲಿ ಡಿವೈಡೆಡ್ ಬೈ ನಾಲ್ಕು ಮಾಡ್ಕೊಂಡಾಗ ನಮ್ಗೆ ಬರೋದು ಹತ್ತು ಇಂಚ್ ಬರುತ್ತೆ. ಹತ್ತು ಇಂಚ್ ಅನ್ನೋದು ಇಲ್ಲಿ ಇಟ್ಕೊಂಡಿದ್ದೀನಿ. ಆಮೇಲೆ ಬ್ಲೌಸ್ ಉದ್ದ ಬಂದ್ಬಿಟ್ಟು ನಮ್ಗೆ ಹದಿನಾಲ್ಕು ಇದೆ, ಹದಿನಾಲ್ಕು ಇಟ್ಕೊಂಡಿದ್ದೀನಿ. ಬ್ಯಾಕ್ ಡೀಪ್ ಹನ್ನೊಂದು ಇಂಚ್ ಇದೆ, ಹತ್ತು ಮುಕ್ಕಾಲು ಇಟ್ಕೊಂಡಿದ್ದೀನಿ. ಕಾಲು ಇಂಚು ಇಲ್ಲಿ ಹೊಲಿಯಕ್ಕೆ ಮಾರ್ಜಿನ್ ಹೋದ್ರೆ ಪ ನಾ ರೆಡಿ ಆದ್ಮೇಲೆ ನಮ್ಗೆ ಹನ್ನೊಂದು ಇಂಚ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಆಮೇಲೆ ಇವ್ರದ್ದು ಶೋಲ್ಡ್ರ್ ನಾರ್ಮಲ್ ಆಗಿ ನಾವು ಫುಲ್ ಶೋಲ್ಡ್ರ್ ತಗೊಂಡೆ, ಇಲ್ಲಿಂದ ಇಲ್ಲಿವರೆಗೂ ಫುಲ್ ಶೋಲ್ಡ್ರ್ ಇರುತ್ತಲ್ಲ ಅವ್ರದ್ದು, ಅದು ಬಂದ್ಬಿಟ್ಟು ನಮಗೆ ಹದಿನಾರು ಇರುತ್ತೆ. ಹದಿನಾರು ಇರೋದ್ರಿಂದ ಬ್ಯಾಕ್ ಡೀಪ್ ಹನ್ನೊಂದು ಹನ್ನೊಂದು ಇದೆಯಲ್ಲ, ಎಷ್ಟಿದೆ ಫುಲ್ ಶೋಲ್ಡ್ರ್ ಹದಿನಾರು ಇದೆ. ಮೈನಸ್ ಫೋರ್ ಮಾಡಿ ಇಲ್ಲಿ ಹನ್ನೆರಡು ಇಂಚ್ ಅನ್ನೋದು ನಾನು ಹನ್ನೆರಡುವರೆ ಇಟ್ಕೊಂಡಿದ್ದೀನಿ, ಹನ್ನೆರಡುವರೆ. ಅದರಲ್ಲಿ ಅರ್ಧ ಅಂತಂದ್ರೆ ನಮಗೆ ಆರು ಕಾಲು ಬರುತ್ತೆ. ಆರು ಕಾಲು ಅನ್ನೋದು ಇಲ್ಲಿ ಇಟ್ಕೊಂಡಿದ್ದೀನಿ. ಆಮೇಲೆ ಒನ್ ಸೈಡ್ ಶೋಲ್ಡ್ರ್ ಇದು ಈ ಸೈಜ್ ಇದು ಬಂದ್ಬಿಟ್ಟು ನಾವು ಅವ್ರಿಗೆ ಬಂದ್ಬಿಟ್ಟು ಎರಡೂವರೆ ಬೇಕು ಅಂತ ಹೇಳಿದ್ದಾರೆ. ಎಷ್ಟು? ಎರಡೂವರೆ ಬೇಕು ಅಂತ ಇದ್ದಾರೆ. ಒಂದ್ ಸೈಡು ಚಿಕ್ಕದು, ಆ ಎರಡೂವರೆ ಬಿಟ್ಟು ಮಿಕ್ಕಿದ್ದೆಲ್ಲ ನಾನು ಬ್ರಾಡ್ ತಗೊಂಡ್ಬಿಟ್ಟು ನೋಡಿ ಎಷ್ಟು ಮೂರು ಕಾಲಿನ ಬರುತ್ತೆ. ಮೂರು ಕಾಲಿಗೆ ಬ್ರಾಡ್ ತಗೊಂಡು ಸ್ಟ್ರೈಟ್ ಆಗಿ ಒಂದು ಲೈನ್ ಅನ್ನೋದು ಹಾಕೊಂಡಿದ್ದೀನಿ ಮೊದಲನೇದಾಗಿ. ಅದಾದ್ಮೇಲೆ ಇದನ್ನ ಶೇಪ್ನ ತಗೊಂಡಿದ್ದೀನಿ ನೋಡಿ. ಸ್ವಲ್ಪ ನೆಕ್ ಲೈನಿಂದ ಆಚೆನೆ ಬರಲಿ ಈ ಶೇಪಲ್ಲಿ, ಈ ಶೇಪಲ್ಲಿ ಸ್ವಲ್ಪ ಬ್ರಾಡಾಗೆ ಬರಬೇಕು. ಚಿಕ್ಕದಾಗಿದ್ರೆ ನಿಮಗೆ ಲುಕ್ ಅನ್ನೋದು ಬರಲ್ಲ. ಚೆನ್ನಾಗಿ ಬರಬೇಕು ಅಂತಂದ್ರೆ
Incoming call from Ashik Amma identified by Truecaller.
ಇದನ್ನ ಈ ತರ ಬ್ರಾಡಾಗಿ ಹಿಂಗ್ ತಗೊಂಡು ಮತ್ತೆ ಹಿಂಗೆ ಎತ್ಕೋಬೇಕು. ಇಷ್ಟೆಲ್ಲ ಆದ್ಮೇಲೆ ನಾವು ಏನ್ ಮಾಡ್ಬೇಕು, ಒಂದು ಪ್ರಿನ್ಸಸ್ ಕಟ್ಟು ಮತ್ತೆ ಶೇಪ್ ಮಾಡ್ಬೇಕಾದ್ರೆ ಯಾವತ್ತೂ ಅಷ್ಟೇ ಲೈನಿಂಗ್ ಅಲ್ಲಿ ಕಟ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದ್ರೆ ನಮ್ಗೆ ಸ್ವಲ್ಪ ಇವಾಗ ಇದೆ ಅನ್ಕೊಳ್ಳಿ, ಸ್ವಲ್ಪ ಒಳಗಡೆ ಶೇಪ್ ತಗೊಂಡ್ಬಿಟ್ಟಿರ್ತೀವಿ, ಅವಾಗ ಇದನ್ನ ಮೇಲೆ ಎತ್ತಕ್ಕಾಗಲ್ಲ. ಅದೇ ಪೇಪರ್ ಅಲ್ಲಿ ಕಟ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದ್ರೆ ಈ ತರ ಸ್ವಲ್ಪ ಹೆಚ್ಚು ಕಮ್ಮಿ ಎಲ್ಲಾದ್ರೂ ಬಂತು ಅಂದ್ರೆ ಆಮೇಲೆ ಅದರಲ್ಲಿ ಮತ್ತೆ ಪೇಪರ್ ಎತ್ತಿ ಲೈನಿಂಗ್ ಮೇಲೆ ಕಟ್ ಮಾಡ್ತೀವಲ್ಲ, ಅವಾಗ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಅನ್ನು ಮಾಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಪ್ರಿನ್ಸಸ್ ಕಟ್ ಯಾವಾಗೂ ತುಂಬಾ ಈಸಿಯಾಗಿ ಆಗಿರ್ಲಿ, ಸ್ವಲ್ಪ ನೀಟಾಗಿ ಕ್ಲಾರಿಟಿಯಾಗಿ ಅರ್ಥ ಆಗ್ಲಿ ಅನ್ನೋ ಉದ್ದೇಶದಿಂದ ನಾನು ಮಾಡ್ತೀನಿ.
ಫಸ್ಟು ಪೇಪರಲ್ಲಿ ಕಟ್ ಮಾಡಿಕೊಂಡು ಅದಾದ್ಮೇಲೆ ಲೈನಿಂಗಲ್ಲಿ ಕಟ್ ಮಾಡ್ಕೊಳ್ಳೋಕೆ ತುಂಬ ಅನುಕೂಲ ಆಗುತ್ತೆ. ಮೊದಲನೇದಾಗಿ ಇದು ಫ್ರಂಟ್ ಹುಕ್ಸ್ ಬಂದಿದೆಯಲ್ಲ, ಅದಕ್ಕೋಸ್ಕರ ಈ ಹುಕ್ಸ್ಗೆ ನಾವು ಮಾರ್ಜಿನ್ ಬೇಕು, ಆ ಮಾರ್ಜಿನ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದಾದ್ಮೇಲೆ ಬ್ಯಾಕ್ನ ಇದು ಸೇಮ್ ಅದ್ರ ಮೇಲೆ ಇಟ್ಕೊಂಡಿದ್ದೀನಿ. ಇವಾಗ ಫ್ರಂಟ್ ಲೆಂತ್ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಅವ್ರು ಕೊಟ್ಟಿರುವಂಥ ಅಳತೆ ಬ್ಲೌಸ್ ಆಲ್ರೆಡಿ ಇಲ್ಲಿದೆ. ನಾವು ಇದರಲ್ಲಿ ಫ್ರಂಟ್ ಲೆಂತ್ ಅನ್ನೋದು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಇಟ್ಕೊಂಡು ಕಪ್ಸ್ ಎಲ್ಲಿ ನೋಡಿ, ಡಾಟ್ ಪಾಯಿಂಟ್ ಎಲ್ಲಿ ಎಲ್ಲಿದೆ, ಹತ್ತು ಕಾಲಿದೆ. ಹತ್ತು ಕಾಲಿಂದ ಹಿಡಿದು ನೀಟಾಗಿ ಹಿಂಗೆ ತಗೊಂಡ್ರೆ ನಮ್ಗೆ ಎಷ್ಟು ಬರುತ್ತೆ, ಹದಿನೈದು ಇಂಚ್ ಅನ್ನೋದು ಫ್ರಂಟ್ ಲೆಂತ್ ಇದೆ. ನಾವು ಫಸ್ಟ್ ಇದನ್ನ ಹದಿನೈದು ಇಂಚ್ ಅನ್ನೋದು ನಾವು ಮೊದಲನೇದಾಗಿ ಮಾರ್ಕ್ ಮಾಡ್ಕೋಬೇಕು. ಸೆಂಟ್ರಲ್ಲಿ ನೋಡಿ, ಹದಿನೈದು ಇಂಚ್ ಇಲ್ಲಿಗೆ ಬರುತ್ತೆ. ಮತ್ತೆ ನಾವಿಲ್ಲಿ ಫೋಲ್ಡ್ ಮಾಡಿ ಹೊಲಿಯಕ್ಕೆ ಮಾರ್ಜಿನ್ ಬೇಕಲ್ಲ, ಅದಕ್ಕೆ ಇಷ್ಟು ಮಾಡ್ಕೊಂಡಿದ್ದೀನಿ. ಅದಾದ್ಮೇಲೆ ಫ್ರಂಟ್ ಡೀಪ್ ನಾವು ಒಂದೊಂದಾಗಿ ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡಿದ್ದೇವೆ ಅಂದ್ರೆ ಪರ್ಫೆಕ್ಟ್ ಆಗಿ ಬರುತ್ತೆ. ಅದೇ ರೀತಿ ರೆಡಿ ಆದ್ಮೇಲೆ ಯಾವ ಥರ ಬರುತ್ತೆ ಅಂತ ಅನ್ನೋದು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಈ ಕಡೆ ಹೊಲಿಯಕ್ಕೆ ಮಾರ್ಜಿನು ಮತ್ತು ಮೇಲ್ಗಡೆ ಹೊಲಿಯಕ್ಕೆ ಮಾರ್ಜಿನು ಬಿಟ್ಟು ನಾವು ಈ ಥರ ಹಿಡ್ಕೊಂಡು ನೀಟಾಗಿ ಇಲ್ಲಿ ನೋಡಿದಾಗ ನಮ್ಗೆ ಬರುತ್ತೆ. ಇಲ್ಲಿ ಡೀಪು ಇಲ್ಲಿಗೆ ಬರುತ್ತೆ. ಇಲ್ಲಿ ಅನ್ನೋದು ಒಂದು ಮಾರ್ಕ್ ಅನ್ನೋದು ಮಾಡ್ಕೋಬೇಕಾಗುತ್ತೆ. ಅದಾದ್ಮೇಲೆ ಹಂಗೆ ಉಕ್ಸ್ಪಟ್ಟಿ ಇಟ್ಕೊಂಡು ಈ ಕಡೆ ಈ ತರ ಲೆಂತ್ ಅನ್ನೋದು ಇಟ್ಕೋಬೇಕಾಗುತ್ತೆ. ಇಲ್ಲಿ ಇಟ್ಕೊಂಡಾಗ ಇಲ್ಲಿಗೆ ಬರುತ್ತೆ. ಮತ್ತೆ ಇಲ್ಲಿ ಹೊಲಿಯಕ್ಕೆ ಮಾರ್ಜಿನ್ ಬೇಕಲ್ಲ, ಇಷ್ಟು ಇಟ್ಕೋಬೇಕು. ಇಲ್ಲಿಗೆ ಆಯ್ತು ನೋಡಿ, ಇಷ್ಟ ಆಯ್ತು. ಇನ್ನೂ ಡೌಟ್ ಬಂದಿದ್ದಿ ಅಂದ್ರೆ ನಮಗೆ ಡೀಪ್ ಎಷ್ಟಿದು, ಏಳುವರೆ ಇದೆ, ಏಳು ಮುಕ್ಕಾಲು ಬರುತ್ತೆ. ನೋ ಪ್ರಾಬ್ಲಮ್, ಯಾಕಂದ್ರೆ ಪ್ಯಾಡೆಡ್ ಇರುತ್ತೆ, ಸ್ವಲ್ಪ ಡೀಪ್ ಆಗಿ ಇರಲಿ ನೆಕ್ಕು. ಇದು ಇದು ಓಕೆ. ಮತ್ತೆ ಇದು ಮತ್ತೆ ಇದು ಇದು ಏನು ಎಕ್ಸ್ಟ್ರಾ ಬಿಡಂಗಿಲ್ಲ ಇಲ್ಲಿ ಮಾತ್ರ. ಇದನ್ನ ಏನ್ ಮಾಡ್ಬೇಕು ಅಂತಂದ್ರೆ ನಾವು ಹ್ಮ್ ನೋಡಿ ಸ್ವಲ್ಪ ಈ ತರ ಬೆಂಡ್ ಬೆಂಡಾಗಿರೋಂಥ ಸ್ಕೇಲ್ ತಗೊಂಡು ನೋಡಿ ಇದನ್ನ ಹಿಂಗ್ ಮಾಡಿ ಇಲ್ಲಿಗೆ ಮತ್ತೆ ಇಲ್ಲಿಗೆ ಈ ವೇಸ್ಟ್ ಮಾರ್ಜಿನ್ ಇದೆಯಲ್ಲ ಇಲ್ಲಿಗೆ ನೋಡಿ ಈ ತರ ನೋಡಿ ಈ ತರ ಶೇಪ್ ಆಗಿ ತಗೊಂಡ್ವಿ. ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಆಗಿ ಅನ್ನೋದು ಬರುತ್ತೆ. ತುಂಬಾ ಈಸಿಯಾಗಿ ಅರ್ಥ ಆಗುತ್ತೆ. ಸ್ಕಿಪ್ ಮಾಡದೆ ವಿಡಿಯೋ ಲಾಸ್ಟ್ವರೆಗೂ ಕೊನೆವರೆಗೂ ನೋಡಿ, ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಮತ್ತೆ ಇದನ್ನ ನೋಡಿ ನಾವೇನು ಮಾಡಂಗಿಲ್ಲ, ಸ್ವಲ್ಪ ನೀಟಾಗಿ ಶೇಪ್ ಆಗಿ ಮಾರ್ಕ್ ಮಾಡ್ಕೊಂಡ ಥರ ಕಟಿಂಗ್ ಅನ್ನೋದು ಮಾಡ್ಕೊಂಡ್ವಿ. ಅದಾದ್ಮೇಲೆ ಇಲ್ಲೂ ಅಷ್ಟೇ ನಮ್ಗೇನು ಎಕ್ಸ್ಟ್ರಾ ಮಾರ್ಜಿನ್ ಏನು ಬಿಡೋದು ಬೇಡ, ಆಲ್ರೆಡಿ ಮಾರ್ಜಿನ್ ಇದೆ ಇದರಲ್ಲಿ. ನಾವು ಇದನ್ನ ಶೋಲ್ಡರ್ ಇಲ್ಲಿ ಕಮ್ಮಿ ಕಟ್ ಮಾಡ್ಕೊಂಡು ಹಿಂಗ್ ಮಾಡಿದೀವಿ ಅಂದ್ರೆ ಇಲ್ಲಿ ಮೇಲ್ಗಡೆ ಎಕ್ಸ್ಟ್ರಾ ಬಟ್ಟೆ ಅನ್ನೋದು ಬರುತ್ತೆ. ಅವಾಗ ಇಲ್ಲಿ ಇಲ್ಲಿ ಈ ತರ ರಿಂಕಲ್ಸ್ ಅನ್ನೋದು ಬರುತ್ತೆ. ಇದಾಗಿದ್ರೆ ನಿಮ್ಗೆ ಎಲ್ಲೂ ರಿಂಕಲ್ಸ್ ಬರಲ್ಲ. ಬೇಕಂದ್ರೆ ನೀವು ಇದನ್ನ ಒಂದ್ಸರಿ ಇದೇ ತರ ಕಟ್ ಮಾಡಿ ಒಂದ್ಸರಿ ಫಿಟ್ಟಿಂಗ್ ಚೆಕ್ ಮಾಡ್ಕೊಂಡ್ರೆ ಆಮೇಲೆ ನೋಡಿ ಇದನ್ನ ನಾವು ಇಲ್ಲಿರೋ ಮಾರ್ಜಿನ್ನು ಮತ್ತೆ ಇಲ್ಲಿ ಇದು ಎಲ್ಲ ಸೇಮ್ ಕಟ್ ಮಾಡ್ಕೊಂಡಿದ್ವಿ.
Incoming.
ನಾವು ಫ್ರಂಟಲ್ಲಿ ಮಾತ್ರ ಇಲ್ಲಿ ಎಕ್ಸ್ಟ್ರಾ ಬಿಟ್ಕೊಂಡಿದ್ವಿ. ಆಮೇಲೆ ಇಲ್ಲಿ ಏನಕ್ಕೆ ಎಕ್ಸ್ಟ್ರಾ ಬಿಟ್ಕೊಂಡಿದೀವಿ ಅಂತಂದ್ರೆ ಇಲ್ಲಿ ಚೆಸ್ಟ್ ಇರುತ್ತಲ್ಲ, ಇಲ್ಲಿ ಮೇಲೆ ಕೆತ್ಕೊಂಡ್ಬಿಟ್ಟಂಗೆ ಆಗುತ್ತೆ, ಅದಕ್ಕೆ ಇಲ್ಲಿ ಎಕ್ಸ್ಟ್ರಾ ಬಿಟ್ಕೊಂಡಿದೀವಿ. ಫ್ರಂಟ್ ಲೆಂತ್ ಯಾವಾಗೂ ಜಾಸ್ತಿನೇ ಇರಬೇಕು. ಆಮೇಲೆ ಸೆಂಟ್ರಲ್ ಲೂಸ್ ಹೆಂಗ್ ಬರುತ್ತೆ ಅಂತ ನೀವು ಕೇಳ್ಬೋದು. ಅದನ್ನ ನೆಕ್ಸ್ಟ್ ಪೀಸಲ್ಲಿ ಯಾವ ತರ ಕಟ್ ಮಾಡಬೇಕು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದೇ ರೀತಿ ಪ್ರಿನ್ಸ್ ಕಟ್ ಶೇಪ್ ಅನ್ನು ಯಾವ ತರ ಮಾಡಬೇಕು ಅಂತನೂ ತಿಳಿಸ್ಕೊಡ್ತೀನಿ. ಮಧುಬಾಲ ಶೇಪ್ ಯಾವ ತರ ಬರುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಾವು ಈ ತರ ಯಾವುದೇ ನೆಕ್ ಕಟ್ ಮಾಡ್ಕೋಬೇಕು ಅಂದ್ರೂ ಈ ತರ ಸ್ಕ್ವೇರ್ ಟೈಪ್ ಅಲ್ಲಿ ಮಾರ್ಕ್ ಅನ್ನೋದು ಮಾಡ್ಕೋಬೇಕಾಗುತ್ತೆ. ಅದಾದ್ಮೇಲೆ ಈ ಎರಡಕ್ಕೂ ಸೆಂಟ್ರಲ್ಲಿ ನೋಡಿ, ಈ ಲೈನ್ಗೆ ಇಲ್ಲಿಗೆ ಎಷ್ಟಿದೆ, ಮೂರುವರೆ ಇದೆ. ಮೂರುವರೆ ಅದ್ರಲ್ಲಿ ಅರ್ಧ ಅಂದ್ರೆ ನೋಡಿ ಇಲ್ಲಿಗೆ ಬರುತ್ತೆ. ಫಸ್ಟ್ ಇದು ಮಾರ್ಕ್ ಮಾಡ್ಕೋಬೇಕು. ಅದಾದ್ಮೇಲೆ ಇಲ್ಲಿಂದ ಕಮ್ಮಿ ಅಂದ್ರೂ ಆರು ಇಂಚ್ ಇರಬೇಕು. ಯಾಕೆಂತಂದ್ರೆ ತುಂಬಾ ಮೇಲೂ ಆಗ್ಬಾರ್ದು, ಫುಲ್ಲು ಡೌನು ಆಗ್ಬಾರ್ದು. ಆ ಶೇಪ್ ಅನ್ನೋದು ಸ್ವಲ್ಪ ನೀಟಾಗಿ ಕಾಣಿಸ್ಬೇಕು. ಅದಕ್ಕೋಸ್ಕರ ಆರು ಅನ್ನೋದು ಮಾಡ್ಕೊಂಡ್ವಿ. ಅದಾದ್ಮೇಲೆ ಇಲ್ಲಿಂದ ಇಲ್ಲಿವರೆಗೂ ಹಿಂಗೆ ಈ ಎರಡಕ್ಕೂ ಸೆಂಟ್ರ್ ಇರಬೇಕು, ಮತ್ತೆ ಇಲ್ಲಿಂದ ಆರು ಇಂಚ್ ಇರಬೇಕು. ನೋಡಿ ಈ ತರ ಇದು ಆರು ಇಂಚು, ಇದು ಅರ್ಧ ಇದರಲ್ಲಿ. ಅದಾದ್ಮೇಲೆ ಇಲ್ಲಿಂದ ಈ ಪೋರ್ಷನ್ಗೆ ನೋಡಿ ಈ ತರ ಇಟ್ಕೊಂಡ್ರೆ ಇಲ್ಲಿ ಟೈಯಿಂಗ್ ಅನ್ನೋದು ಬರುತ್ತೆ. ಇದಾಯ್ತು. ಇವಾಗ ನೆಕ್ಸ್ಟ್ ಈ ಕೆಲ್ ಇದು ಸೆಂಟ್ರದ್ದು ನಾವು ಅವಾಗೆ ಮೆಜರ್ಮೆಂಟ್ ತಗೋಬೇಕು. ಎಷ್ಟು ಕಾಣಿಸ್ತು, ಹತ್ತು ಕಾಲು ಬಂತು ಅಲ್ಲಿಗೆ. ಮತ್ತೆ ಇದು ಹದಿಮೂರುವರೆಗೆ ಇಲ್ಲ.
Incoming call from Hadu identified by Truecaller.
ಅದಾದ್ಮೇಲೆ ಈ ಡಿಸ್ಟೆನ್ಸ್ ಎಷ್ಟು ಅಂತ ನಾವು ಇದರಲ್ಲೇ ನೋಡ್ಕೋಬಹುದು. ನೋಡಿ ಈ ತರ ಹುಕ್ಸ್ ಪಟ್ಟಿಯಿಂದ ಇಲ್ಲಿಗೆ ಮೂರುವರೆ ಅಂದ್ರೆ ನಾಲ್ಕು ಬರುತ್ತೆ. ಮಾರ್ಜಿನ್ ನಾಲ್ಕು ಕಾಲು ಇಲ್ಲಿ ಇಟ್ಕೊಂಡ್ವಿ. ಮತ್ತೆ ಇದಕ್ಕಿಂತ ಇಲ್ಲಿಗೆ ಒಂದ್ ಇಂಚ್ ಕಮ್ಮಿ ಇರಬೇಕು. ಇದು ಮೂರು ಕಾಲು ನೋಡಿ, ಇದು ನಾಲ್ಕು ಕಾಲು. ಈ ಮಾರ್ಜಿನ್ ಬಿಟ್ಟು ಈ ಮಾರ್ಜಿನ್ ಬಿಟ್ಟರೆ ನಮ್ಗೆ ನಾಲ್ಕು ಅನ್ನು ಬರುತ್ತೆ. ಆದ್ರೆ ಎಂಟು ಇಂಚು ಡಿಸ್ಟೆನ್ಸ್ ಬರುತ್ತೆ, ಕರೆಕ್ಟ್ ಆಗಿರುತ್ತೆ. ಇದಕ್ಕಿಂತ ಒಂದ್ ಇಂಚ್ ಕಮ್ಮಿ ಇಲ್ಲಿ ಇಟ್ಕೊಂಡಿದ್ದೀನಿ. ಅದಾದ್ಮೇಲೆ ಇದರಿಂದ ಇಲ್ಲಿಗೆ ಒಂದು ಲೈನ್, ಇದನ್ನ ಜಾಯಿನ್ ಮಾಡಕ್ ಮುಂಚೆ ನಾವು ಇದು ಫ್ರಂಟ್ ಶೇಪ್ ಅನ್ನೋದು ನೋಡಿ ಇಷ್ಟು ತೆಗಿಬೇಕು. ಡೀಪ್ ನೆಕ್ ಇದೆಯಲ್ಲ ಅದನ್ನ ಸ್ವಲ್ಪ ಕಮ್ಮಿ ಬರುತ್ತೆ. ಈ ತರ ಡೀಪ್ ನೆಕ್ಗೆ ಫ್ರಂಟ್ ಶೇಪ್ ಅನ್ನೋದು ಯಾವತ್ತೂ ಅಷ್ಟೇ ಕಮ್ಮಿ ಬರುತ್ತೆ. Close neck, collar neck, high neck ಇದ್ದಾಗ ಸ್ವಲ್ಪ ಜಾಸ್ತಿ ಅನ್ನೋದು ಬರುತ್ತೆ ಅದು. ಯಾಕಂದ್ರೆ ಶೋಲ್ಡರ್ ಕಮ್ಮಿ ಇಟ್ಕೊಂಡಿರ್ತೀವಲ್ಲ ಅದಕ್ಕೋಸ್ಕರ. ಇವಾಗ ನಾವು ನಾರ್ಮಲ್ ಬ್ಲೌಸ್ಗೆ ಇಲ್ಲಿ ಡಾಟ್ ಹಿಡಿದು ಗೊತ್ತಾ, ಇಲ್ಲಿ ಹಿಡಿದ್ರೆ ಇಲ್ಲಿಂದ ಇಲ್ಲಿಗೆ ಹಿಂಗ್ ಒಂದು ಲೈನ್ ಮಾಡ್ಕೊಳ್ಳಿ. ಸೊ ಇವಾಗ ಏನಾಯ್ತು, ಈ ಪೀಸ್ ಅನ್ನೋದು ನಮ್ಗೆ ರೆಡಿ ಬರ್ತಾ ಇದೆ. ಮತ್ತೆ ಇಲ್ಲಿ ಮಾರ್ಜಿನ್ ಬರ್ತೀವಲ್ಲ, ಈ ಮಾರ್ಜಿನ್ ಇದರಲ್ಲೇ ಬಿಟ್ಕೊಂಡಿದ್ದೀನಿ. ಇದಕ್ಕೆ ಡಬಲ್ ಮಾರ್ಜಿನ್ ಬರಬೇಕು. ಪ್ಲಸ್ ಇಲ್ಲಿ ಚೆಸ್ಟ್ಗೆ ನಾವಿಲ್ಲಿ ಡಾಟ್ ಹಿಡಿದ್ರೆ ಎಷ್ಟು ಲೂಸ್ ಬರಬೇಕು ಅಷ್ಟು ಲೂಸನ್ನು ನಾವು ಬಿಟ್ಕೋಬೇಕು. ಅದು ಯಾವ ತರ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡಿ ಈ ತರ ಕಟ್ ಮಾಡ್ಕೊಳ್ಳಿ. ಇದು ರೆಡಿ ಪೀಸು. ಇದು ಒಲೆ ಇಷ್ಟು ಮಾರ್ಜಿನ್ ಹೋಗುತ್ತಲ್ಲ, ಈ ಮಾರ್ಜಿನ್ ಪ್ಲಸ್ ಇದರಲ್ಲಿ ಒಲೆ ಮಾರ್ಜಿನ್ ಮುಕ್ಕಾಲು ಇಂಚು. ಅದಾದ್ಮೇಲೆ ಇಲ್ಲಿ ಲೂಸ್ ಬರಬೇಕು, ಅದನ್ನ ಚೆಕ್ ಮಾಡ್ಕೋಬೇಕು. ಇದು ರೆಡಿ ಆಯ್ತು. ಈ ತರ ನ್ಯಾಚುಗಳು ಹಾಕೋಬೇಕು. ಆಮೇಲೆ ಉಲ್ಟಾ ತಿರ್ಸ್ಕೊಂಡು ಈ ಮಾರ್ಜಿನ್ ಲೆವೆಲ್ಗೆ ಒಂದು ಲೈನ್ ಏನಾದ್ರು ಹಾಕೋಬೇಕು. ಇದಿಷ್ಟಾದ್ಮೇಲೆ ಇವಾಗ ಒರಿಜಿನಲ್ ತಗೊಳ್ಳೋಣ. ಒರಿಜಿನಲ್ ಅಂದ್ರೆ ಲೈನಿಂಗು. ಲೈನಿಂಗ್ನು ತಗೊಂಡ್ರೆ ಓ ಇದು ಡಬಲ್ ಬರಬೇಕು, ಏನಕ್ಕೆ ಅಂದ್ರೆ ಕಪ್ಸ್ ಬರಬೇಕಲ್ಲ, ಅದಕ್ಕೆ ನಾಲ್ಕು ಪೀಸ್ ಬರಬೇಕು. ಒಂದು ಕಪ್ಸ್ ಅಟ್ಯಾಚ್ ಮಾಡ್ಕೊಂತೀವಿ, ಇನ್ನೊಂದರಲ್ಲಿ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂತೀವಿ. ಅದಕ್ಕೋಸ್ಕರ ನೋಡಿ ಈ ತರ ಸ್ವಲ್ಪ ಐರನ್ ಮಾಡ್ಕೊಳ್ಳಿ.
ಲೈನಿಂಗ್ ಬೇಸ್ಟ್ ಆಗಿದ್ರೆ ನೋಡ್ಕೊಳ್ಳಿ, ಇಲ್ಲಿವರೆಗೂ ಬರ್ತಾ ಇದೆ. ಇವಾಗ ಸೆಟ್ ಆಗುತ್ತೆ ನೋಡಿ. ಈ ಥರ ಇಟ್ಕೊಂಡು ಇದು ರೆಡಿ ಪೀಸು. ಇದರಲ್ಲಿ ನಾನು ನಮಗೇನು ತೊಂದರೆ ಇಲ್ಲ, ಇದು ಹಿಂಗಿದೆ ಹಂಗೆ ಕಟ್ ಮಾಡ್ಕೊಂಬಿಡಿ. ಅದರಲ್ಲಿ ಎಕ್ಸ್ಟ್ರಾ ಬಿಟ್ಕೊಳ್ಳೋಣ ನಾವು. ಪ್ರಿನ್ಸಸ್ ಕಟ್ಟು ಈ ಥರ ಶೇಪು ಎರಡು ತುಂಬ ಈಸಿ ಆಗಿರೋ ಮೆಥಡಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಾದಮೇಲೆ ಇಲ್ಲೊಂದು ನ್ಯಾಚ್ ಹಾಕೊಳ್ಳಿ, ಮತ್ತು ಇದು ಒಂದೇ ಲೆವೆಲ್ ಕಟ್ ಮಾಡ್ಕೊಂಬಿಡಿ. ಅದಾದಮೇಲೆ ಮತ್ತೆ ಇಲ್ಲ ಮತ್ತೆ ಹಿಂಗೆ ಕ್ರಾಸ್ ಆಗಿ ಮತ್ತೆ ಇದು ಶೇಪ್ ಬೇಕು ಅಂತ ಹೇಳಿದರೆ ಸ್ಟ್ರೈಟ್ ಬರಬೇಡ ಅಂತ ನಾವು ಇದು ಫಸ್ಟು ಈ ಥರ ನೋಡಿ ಈ ಥರ ಮಾರ್ಕ್ ಮಾಡ್ಕೋಬೇಕು. ಸರಿ ಬಂದಿದೆ ಅಂದರೆ ನೋಡಿ ಈ ಥರ ನೋಡಿ ಕೈಗೆ ಹಿಂಗೆ ಇಟ್ಕೊಂಡೇ ಇರ್ಬೇಕು ಯಾವಾಗೂ. ನೋಡಿ ಶೇಪ್ ಅನ್ನೋದು ಈ ಥರ ಬಂತು ನೋಡಿ. ಇಲ್ಲಿ ತಿರುಗಿಸ್ಬೇಕಾದ್ರೆ ಸ್ವಲ್ಪ ಇದಾಗಿದೆ. ಇವಾಗ ನೋಡೋಣ ಶೇಪ್ ಯಾವ ಥರ ಬಂದಿದೆ ಅಂತ. ನೋಡಿ ಹಿಂಗೆ ಇಟ್ಕೊಂಡು ಇದು ಉಕ್ಸ್ ಪಟ್ಟಿ ಮಾರ್ಜಿನ್ನು ಈ ಥರ ಬರುತ್ತೆ ನೋಡಿ. ಶೇಪ್ ಅನ್ನೋದು ನೀಟಾಗಿ ಈ ಥರ ಬರುತ್ತೆ. ಇಲ್ಲಿ ಟೈಯಿಂಗ್ ಅನ್ನೋದು ಬರುತ್ತೆ. ಪರ್ಫೆಕ್ಟ್ ಆಗಿ ಬಂದಿದೆ ಶೇಪು. ಇರೋದು ಮೈನ್ ಪೀಸ್ ಇದು. ಇದನ್ನ ಯಾವ ಥರ ಲೆಕ್ಕಾಚಾರ ಹಾಕ್ತೀವಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಇದೇ ಮೈನ್ ಇರೋದು. ಮೊದಲನೇದಾಗಿ ಸ್ಟ್ರೈಟ್ ಲೈನ್ ಸೆಂಟ್ರಲ್ ಹಾಕೊಂಡಿದ್ದೀನಿ. ಇಲ್ಲೇ ಲೂಸ್ ಬೇಕಾಗಿರೋದು, ಯಾಕಂದ್ರೆ ಇಲ್ಲಿ ಡಾಟ್ ಹಿಡಿತೀವಿ. ಈ ಪೋರ್ಷನ್ ಕರೆಕ್ಟ್ ಆಗಿದೆ. ಮೈನ್ ಬೇಕಾದ್ರೆ ಇದು ಇಲ್ಲಿ ನೋಡಿ. ಇದು ಅಳತೆ ಬ್ಲೌಸು. ನಾವು ಈ ಪೀಸ್ ರೆಡಿಯಾಗಿ ಕಟ್ ಮಾಡ್ಕೊಂಡ್ಬಿಟ್ಟಿದೀವಿ ಎಷ್ಟು ಬೇಕು ಅಂತ. ಇದು ಈ ತರ ಇದರಲ್ಲಿ ಎಷ್ಟು ಬೇಕು ಅಂತ ಇಲ್ಲಿ ಮಾರ್ಜಿನ್ ಬಿಟ್ಟು ಸೇರಿಸ್ಕೋಬೇಕು. ನೋಡಿ ಮಾರ್ಜಿನ್ನು ಅರ್ಧ ಇಂಚ್ ಹಿಂಗೆ ಬಿಟ್ಬಿಟ್ಟು ನೋಡಿ ಎಷ್ಟು ಬರಬೇಕು, ಆರು ಮುಕ್ಕಾಲು ಬರಬೇಕು. ಆರು ಮುಕ್ಕಾಲು ಅನ್ನೋದು ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿಗೆ ಈ ಥರ ಅದಾದಮೇಲೆ ಇಲ್ಲಿ ಬ್ಯಾಕಲ್ಲಿ ಡಾಟ್ ಮಾರ್ಜಿನ್ ಬಿಟ್ಟಿಲ್ಲ, ಇದು ಡಾಟ್ನ ಮೈನಸ್ ಮಾಡಿಬಿಡಿ. ಈ ಥರ ಬೆಂಡ್ ಸ್ಕೇಲ್ ತಗೊಳ್ಳಿ, ತಗೊಂಡು ಈ ಥರ ಒಂದು ಇದು ನಾಲ್ಕು ಪೀಸ್ ಇರಬೇಕು, ಒಂದು ಕಪ್ಸ್ ಅಟ್ಯಾಚ್ ಮಾಡ್ಕೊತೀವಿ ನೋಡಿ. ಈ ಥರ ನೋಡಿ ಸಪ್ರೇಟ್ ಇರುತ್ತೆ. ಇದಕ್ಕೊಂದು ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡ್ವಿ. ಇದಕ್ಕೆ ಲೈನಿಂಗ್ ಬೇಡ ಅಂತಲೂ ಮಾಡ್ಕೋಬೋದು, ಬಟ್ ಸ್ವಲ್ಪ ಪಿಂಚ್ಕೊಂಡ್ಬಿಟ್ರೆ ಬೇಗ ಹರಿದೋಗ್ಬಿಡುತ್ತೆ. ಅದಕ್ಕೋಸ್ಕರ ಇದಕ್ಕೊಂದು ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡ್ರೆ ಸ್ಟಿಫ್ ಆಗಿರುತ್ತೆ. ಅದಾದಮೇಲೆ ಇದೊಂದು ಕಪ್ಸ್ ಅಟ್ಯಾಚ್ ಮಾಡ್ಕೊಳ್ಳೋಕ್ಕೆ ಒಂದು ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡು ಅದಕ್ಕೆ ನಾಲ್ಕು ಪೀಸ್ ಕಟ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಆರ್ಮೋಲಿಂದ ಇಲ್ಲಿಗೆ ಒಂದು ಲೈನು ಇವಾಗ ಕಟ್ ಮಾಡ್ಕೊಳ್ಳೋಣ ಒಂದೇ ಥರ ಶೇಪ್ ಆಗಿ. ಅದಾದಮೇಲೆ ಇಲ್ಲಿ ಸ್ವಲ್ಪ ಬೆಲ್ಟ್ ಥರ ಸ್ವಲ್ಪ ಸ್ಟ್ರೈಟಾಗಿ ಹಾಕ್ಕೊಳ್ಳಿ. ಅದಾದಮೇಲೆ ಹಿಂಗೆ ಶೇಪಾಗಿ ತಿರ್ಸ್ಕೊಳ್ಳಿ. ಅದಾದಮೇಲೆ ಇದು ಸ್ಕೇಲ್ ಏನಕ್ಕೆ ಇಡ್ತೀವಿ ಅಂದರೆ ಪೇಪರ್ ಆ ಕಡೆ ಈ ಕಡೆ ಸೈಡಿಗೆ ಹೋಗ್ತೀರಾ, ಸ್ಟಿಫ್ ಆಗಿಲ್ಲ ಅಂತ ಇಟ್ಕೊತೀವಿ. ನೋಡಿ ಈ ಥರ ಕಟ್ ಮಾಡ್ಕೊಂಡೆ. ಅದಾದಮೇಲೆ ಹ್ಞೂ ಈ ಥರ ನ್ಯಾಚ್ ಹಾಕ್ಕೊಂಡೆ, ಇದನ್ನ ಈ ಥರ ಇಟ್ಕೊಂಡೆ ನೋಡಿ. ಈ ಥರ ಇಟ್ಕೊಂಡು ಒಂದು ಸ್ವಲ್ಪ ನೋಡ್ಕೊಳ್ಳಿ ಶೇಪ್ ಕರೆಕ್ಟಾಗಿ ಬಂದಿದೆ ಅಂತ. ಬಂದಿದೆ ಅಂದರೆ ಓಕೆ. ಇದನ್ನು ಸ್ವಲ್ಪ ರೋಡ್ ಬರ್ತಾ ಇದೆ ನೋಡಿ ಈ ಥರ. ಇವಾಗ ಇದಿಷ್ಟು ಮಾರ್ಜಿನ್ಗೆ ನೋಡಿ ಈ ಥರ ಕಟ್ ಮಾಡಿದೆ ಅಂದರೆ ನಿಮಗೆ ಪರ್ಫೆಕ್ಟಾಗಿ ಫಿಟ್ಟಿಂಗ್ ಅನ್ನೋದು ಬರುತ್ತೆ. ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗಲಿ. ಓಕೆನಾ? ಡನ್.